ನೋಡಿ, ಸಂಸದ ಕೆ ಸುಧಾಕರ್ ಪತ್ನಿಗೆ ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿದ್ದಾರೆ. ಡಿಜಿಟಲ್ ಅರೆಸ್ಟ್ ಮಾಡಿ ಬರೋಬ್ಬರಿ 14 ಲಕ್ಷ ರೂಪಾಯಿ ಪೀಕಿದಾರಂತೆ ನೋಡಿ ವಂಚಕರು. ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಪತ್ನಿ ಡಾಕ್ಟರ್ ಪ್ರೀತಿ, ಸಂಸದೆ ಕೆ ಸುಧಾಕರ್ ಪತ್ನಿಗೆ ಈಗ ಡಿಜಿಟಲ್ ಅರೆಸ್ಟ್, ಬರೋಬ್ಬರಿ 14 ಲಕ್ಷ ರೂಪಾಯಿ ಕಿತ್ಕೊಂಡ್ಬಿಟ್ಟಿದ್ದಾರೆ ವಂಚಕರು. ಡಿಜಿಟಲ್ ಅರೆಸ್ಟ್ ಮಾಡಿ ಒಂದಲ್ಲ ಎರಡಲ್ಲ 14 ಲಕ್ಷ ರೂಪಾಯಿ. ಮಾಜಿ ಸಚಿವ ಹಾಲಿ ಸಂಸದರ ಪತ್ನಿಗೆ ಡಿಜಿಟಲ್ ಅರೆಸ್ಟ್ ಆಗಿದೆ. ಡಿಜಿಟಲ್ ಅರೆಸ್ಟ್ ಮಾಡಿ 14 ಲಕ್ಷ ಕಿತ್ಕೊಂಡಿದ್ದಾರೆ ವಂಚಕರು. ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಪತ್ನಿ ಡಾಕ್ಟರ್ ಪ್ರೀತಿ ಸುಧಾಕರ್ಗೆ ಸೈಬರ್ ವಂಚನೆ ಮಾಡಿದ್ದಾರೆ ವಂಚಕರು. ನೋಡಿ, ಈಗಾಗಲೇ ಡಿಜಿಟಲ್ ವಂಚಕರು ಕರೆ ಮಾಡೋದ್ರ ಮೂಲಕ ಈ ರೀತಿಯಾಗಿ ಆಗೋಗ್ಬಿಟ್ಟಿದೆ ನಿಮ್ಮ ಅಕೌಂಟ್ ಸಮಥಿಂಗು ಅಂತ ಹೇಳ್ಬಿಟ್ಟು ಒಂದಲ್ಲ ಎರಡಲ್ಲ 14 ಲಕ್ಷ ರೂಪಾಯಿವನ್ನ ಈಗಾಗಲೇ ಕಿತ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇದ್ರ ಹಿಂದೆ ನೋಡಿದ ಹಾಗೆ ನಾವು ಹಾಗೆ ಮಾಜಿ ಸಿಎಂ ಆಗಿರುವಂತಹ ಸದಾನಂದ ಗೌಡರಿಗೂ ಇದೇ ರೀತಿಯಾಗಿ ಆಗಿತ್ತು. 3 ಲಕ್ಷ ರೂಪಾಯಿನೋ ವಂಚಕರು ಕಿತ್ಕೊಂಡಿದ್ರು ಅನ್ನುವಂತಹ ಮಾಹಿತಿ ಇದೆ. ಹಾಗೆ ಚಿಕ್ಕಬಳ್ಳಾಪುರ ಸಂಸದರಾಗಿರುವಂತಹ ಡಾಕ್ಟರ್ ಕೆ ಸುಧಾಕರ್ ಪತ್ನಿ ಡಾಕ್ಟರ್ ಪ್ರೀತಿ ಅವ್ರಿಗೂ ಕೂಡ ಇದೇ ರೀತಿ ಆಗಿರುವಂತದ್ದು. ಬರೋಬ್ಬರಿ 14 ಲಕ್ಷ ರೂಪಾಯಿವನ್ನ ಈಗಾಗಲೇ ವಂಚನೆ ಮಾಡಿದ್ದಾರೆ ವಂಚನೆಕೋರರು ಅನ್ನುವಂತಹ ಮಾಹಿತಿ ಇರುವಂತದ್ದು. ನೋಡಿ, ಹಿಂದೆ ನಟ ಉಪೇಂದ್ರ ಹಾಗೆ ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರ ಅವರು ಕೂಡ ಇದ್ರ ಬಗ್ಗೆ ಕೆಲವೊಂದಿಷ್ಟು ವಿಡಿಯೋಗಳನ್ನ ಮಾಡಿ ಹರಿಬಿಟ್ಟಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಈ ರೀತಿಯಾಗಿ ವಂಚಕರು ಯಾವ ರೀತಿ ಜನಗಳಿಗೆ ಮೋಸ ಮಾಡ್ತಿದ್ದಾರೆ ಅಂತ ಹೇಳಿ. ಇಲ್ಲಿ ನಾವು ಗಮನಿಸಿದಾಗೆ ಚಿಕ್ಕ ಪುಟ್ಟ ಜನಗಳಿಗೆ ಮೋಸ ಅಲ್ಲ, ಬರೀ ದೊಡ್ಡ ದೊಡ್ಡವರನ್ನೇ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಮಾಡ್ಲಾಗ್ತಾ ಇದೆ. ಬರೀ ನೋಡಿ 14 ಲಕ್ಷ ರೂಪಾಯಿಯನ್ನ ಈಗಾಗಲೇ ವಂಚನೆಕೋರರು ವಂಚನೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ನೋಡಿ, ಬರೀ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಇಂಥವರನ್ನೇ ಬರೀ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಆಗಸ್ಟ್ 26ರಂದು ಡಾಕ್ಟರ್ ಪ್ರೀತಿ ಸುಧಾಕರ್ ಬೆಳಗ್ಗೆ 9:30ಕ್ಕೆ ಕರೆ ಬಂದಿತ್ತಂತೆ. ಆಗಸ್ಟ್ 26ರಂದು ಡಾಕ್ಟರ್ ಪ್ರೀತಿ ಸುಧಾಕರ್ಗೆ ಬೆಳಗ್ಗೆ 9:30ಕ್ಕೆ ಕರೆ ಬಂದಿತ್ತು. ನಾವು ಮುಂಬೈ ಸೈಬರ್ ಡಿಪಾರ್ಟ್ಮೆಂಟ್ ಇಂದ ಮಾತನಾಡ್ತಾ ಇರೋದು ಅಂತ ಹೇಳಿ. ನೋಡಿ, ನಾವು ಮುಂಬೈ ಸೈಬರ್ ಡಿಪಾರ್ಟ್ಮೆಂಟ್ ಇಂದ ಮಾತನಾಡ್ತಾ ಇರೋದು ಅಂತ ಹೇಳಿದಾರಂತೆ. ನಿಮ್ಮ ದಾಖಲೆಗಳನ್ನ ಸದ್ಪತ್ ಖಾನ್ ಎಂಬ ಅಪರಿಚಿತ ಬಳಸ್ಕೊಂಡು ಬಿಟ್ಟಿದ್ದಾನೆ. ನಿಮ್ಮ ದಾಖಲೆಗಳನ್ನ ಸದ್ಪತ್ ಖಾನ್ ಅಂತ ಹೇಳಿ ಆ ಒಬ್ಬ ವ್ಯಕ್ತಿ ನಿಮ್ಮ ಅಕೌಂಟ್ ಅನ್ನ ಬಳಸ್ಕೊಂಡು ಬಿಟ್ಟಿದ್ದಾನೆ ಅಂತ ಹೇಳಿ ಅವ್ರ ತಲೆಗೆ ಹೇಳಿರುವಂತದ್ದು. ನಿಮ್ಮ ಹೆಸರಲ್ಲಿ ಕ್ರೆಡಿಟ್ ಕಾರ್ಡ್ ಮಾಡಿಸಿ ಇಲ್ಲಿಗಲ್ ಟ್ರಾನ್ಸಾಕ್ಷನ್ ನಡೆಸ್ಬಿಟ್ಟಿದ್ದಾನೆ, ವಿದೇಶಕ್ಕೆ ಕಾನೂನು ಬಾಹಿರ ಚಟುವಟಿಕೆ ನಡೆಸಲು ಜನರನ್ನ ಕಳಿಸ್ಬಿಟ್ಟಿದ್ದಾನೆ. ಸದ್ಬತ್ ಖಾನ್ನ ಅರೆಸ್ಟ್ ಮಾಡಲಾಗಿದ್ದು ಅವನು ನಿಮ್ಮ ಹೆಸರು ಹೇಳಿದ್ದಾನೆ, ವಿಚಾರಣೆ ನಡೆಸುವುದಕ್ಕೆ ಕಾಲ್ ಮಾಡಿದ್ದೀನಿ ಅಂತ ಹೇಳಿ ಆ ವಂಚಕರು ಈ ರೀತಿಯಾಗಿ ಡ್ರಾಮಾ ಮಾಡಿದ್ರು. ಪಾಪ ನಂಬ್ಕೊಂಡು ಬಿಟ್ಟಿದ್ದಾರೆ ಅವ್ರು. ಈ ರೀತಿಯಾಗಿ ನಮ್ಮ ಅಕೌಂಟು ಯಾರೋ ಬಳಸ್ತಿದ್ದಾರೆ, ಅವ್ರಿಗೆ ತಲೆನೇ ಓಡಿಲ್ಲ. ಈಗಾಗ್ಲೇ ನೋಡಿ ಆಲ್ಮೋಸ್ಟ್ ಲೈಕ್ 1 ಮಂತ್ ಆಗೋಗಿದೆ. ಈ ರೀತಿಯಾಗಿ ಕರೆ ಮಾಡಿದ್ರು. ಬೆಳಗ್ಗೆ 9:30ಕ್ಕೆ ಕರೆ ಮಾಡ್ತಾರೆ, ನಾವು ಮುಂಬೈ ಸೈಬರ್ ಡಿಪಾರ್ಟ್ಮೆಂಟ್ ಇಂದ ಮಾತನಾಡ್ತಾ ಇರೋದು ಅಂತ ಹೇಳಿ ಸುಮ್ನೆ ಡೌ ಮಾಡ್ತಾರೆ. ನಿಮ್ಮ ದಾಖಲೆಗಳನ್ನ ಸದ್ಬತ್ ಖಾನ್ ಅನ್ನುವಂತಹ ಅಪರಿಚಿತ ವ್ಯಕ್ತಿ ಬಳಸ್ಕೊಂಡ್ ಬಿಟ್ಟಿದ್ದಾನೆ, ನಿಮ್ಮ ಹೆಸರಲ್ಲಿ ಕ್ರೆಡಿಟ್ ಕಾರ್ಡ್ ಮಾಡಿಸಿ ಇಲ್ಲಿಗಲ್ ಟ್ರಾನ್ಸಾಕ್ಷನ್ ನಡೆಸಿದ್ದಾನೆ, ವಿದೇಶಕ್ಕೆ ಕಾನೂನು ಬಾಹಿರ ಚಟುವಟಿಕೆ ನಡೆಸಲು ಜನರನ್ನ ಕಳಿಸ್ಬಿಟ್ಟಿದ್ದಾನೆ. ಈ ಸದ್ಬತ್ ಖಾನ್ ನ ಅರೆಸ್ಟ್ ಮಾಡಲಾಗಿದ್ದು ಅವನು ನಿಮ್ಮ ಹೆಸರನ್ನು ಹೇಳಿದ್ದಾನೆ, ಫಸ್ಟ್ ವಿಚಾರಣೆ ನಡೆಸುವುದಕ್ಕೆ ಕಾಲ್ ಮಾಡಿದ್ದೀನಿ, ಸೊ ನೀವೇನಾದ್ರೂ ಈ ಒಂದು ಇನ್ವಾಲ್ವ್ ಆಗಿದ್ದೀರಾ ಈ ರೀತಿಯಾಗಿ ಆತನಿಗೆ ಪ್ರಶ್ನೆ ಮಾಡಿದ್ದಾರೆ. ಬರೋಬ್ಬರಿ 14 ಲಕ್ಷವನ್ನ ಈಗಾಗಲೇ ಕಿತ್ಕೊಂಡ್ಬಿಟ್ಟಿದ್ದಾರೆ ವಂಚಕರು. ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಪತ್ನಿ ಪ್ರೀತಿ ಸುಧಾಕರ್ಗೆ ಈಗ ಸೈಬರ್ ವಂಚನೆ ಕೋರರು ವಂಚನೆ ಮಾಡಿಬಿಟ್ಟಿದ್ದಾರೆ. ಆಗಸ್ಟ್ 26ರಂದು ನಡೆದಿರುವಂತಹ ಘಟನೆ ಬೆಳ್ಳಂಬೆಳಗ್ಗೆ 9:30ಕ್ಕೆ ಅವರಿಗೆ ಕರೆ ಮಾಡ್ತಾರೆ. ನಾವು ಮುಂಬೈ ಸೈಬರ್ ಡಿಪಾರ್ಟ್ಮೆಂಟ್ ನಿಂದ ಮಾತನಾಡ್ತಾ ಇರೋದು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವರು ಕೂಡ ನಂಬಿಡ್ತಾರೆ. ನಿಮ್ಮ ದಾಖಲೆಗಳನ್ನ ಯಾವುದೋ ಒಬ್ಬ ಅಪರಿಚಿತ ವ್ಯಕ್ತಿ ಬಳಸ್ಕೊಂಡ್ಬಿಟ್ಟಿದ್ದಾನೆ, ಅದು ನಿಮ್ಮ ಹೆಸರಲ್ಲಿ ಕ್ರೆಡಿಟ್ ಕಾರ್ಡ್ ಮಾಡಿಸ್ಬಿಟ್ಟಿದ್ದಾನೆ, ಇಲ್ಲಿಗಲ್ ಆಗಿ ಟ್ರಾನ್ಸಾಕ್ಷನ್ ಮಾಡ್ತಿದ್ದಾನೆ, ವಿದೇಶಕ್ಕೆ ಕಾನೂನು ಬಾಹಿರ ಚಟುವಟಿಕೆ ನಡೆಸಲು ಜನರನ್ನ ಕಳಿಸ್ತಿದ್ದಾರೆ. ಸದ್ಬತ್ ಖಾನ್ ಅರೆಸ್ಟ್ ಮಾಡಲಾಗಿದ್ದು ಆತನ ಹೇಳಿಕೆಯಲ್ಲಿ ನಿಮ್ಮ ಹೆಸರಿನ ದಾಖಲೆಗಳಿದ್ದಾವೆ. ಅವ್ರು ಹೆದರ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಯಾಕಂದ್ರೆ ಅವರ ಹೆಸರಿನಲ್ಲಿ ಆತ ದಾಖಲೆಗಳನ್ನ ಬಳಸ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ ಏನ್ ಡೌ ಮಾಡಿದ್ರಲ್ಲ, ನಿಮ್ಮ ದಾಖಲೆ ಹಾಗೂ ವೈಯಕ್ತಿಕ ದಾಖಲೆಗಳನ್ನ ರದ್ದು ಮಾಡೋದಾಗಿ ಬೆದರಿಕೆಯನ್ನ ಹಾಕಿದ್ರಂತೆ. ಡಾಕ್ಟರ್ ಪ್ರೀತಿ ವೈಯಕ್ತಿಕ ದಾಖಲೆಗಳನ್ನ ರದ್ದು ಮಾಡೋದಾಗಿ ಬೆದರಿಕೆ ಹಾಕಿದ. ನಿಮ್ಮ ಅಕೌಂಟ್ ಇಲ್ಲಿಗಲ್ ಆಗಿದ್ದು ಹಣ ಹಾಕಿ, ನಿಮ್ಮ ಅಕೌಂಟ್ ಇಲ್ಲಿಗಲ್ ಆಗೋಗ್ಬಿಟ್ಟಿದೆ, ಹಣ ಹಾಕ್ಬಿಡಿ ಅಂತ ಹೇಳಿ ಬೆದರಿಕೆ ಹಾಕಿದ್ನಂತೆ. ಪ್ರೀತಿ ಅವರಿಂದ 14 ಲಕ್ಷ ಹಣವನ್ನ ಹಾಕಿಸ್ಕೊಂಡಿದ್ದಾರೆ ವಂಚಕರು. ನೋಡಿ ಇಲ್ಲಿ ವಂಚನೆಕೋರರ ಜಾಲಕ್ಕೆ ಯಾವ ರೀತಿ ಬಲಿಯಾಗ್ತಾರಂತಂದ್ರೆ, ಸುಮ್ನೆ ಏನೇನೋ ಊಹಾಪೋಹಗಳನ್ನ ಸೃಷ್ಟಿ ಮಾಡ್ತಾರ ಅವರು. ನಿಮ್ಮ ಅಕೌಂಟ್ ಹ್ಯಾಕ್ ಆಗಿದೆ, ನಿಮ್ಮ ಅಕೌಂಟ್ಗೆ OTP ಬರುತ್ತೆ, ಆ OTP ಅನ್ನ ಕಳಿಸ್ಕೊಡಿ, ತದನಂತರ ನಾವು ಪರಿಶೀಲನೆ ಮಾಡ್ತೀವಿ, ಆಮೇಲೆ ತಿರ್ಗಾ ನಿಮ್ಮ ಅಕೌಂಟ್ಗೆ ಡಬಲ್ ಆಗಿ ಬರುತ್ತೆ, ಹಂಗ್ ಈ ರೀತಿಯಾಗಿ ಡ್ರಾಮಾ ಮಾಡ್ತಾರೆ. ನಿಮ್ಮ ಅಕೌಂಟ್ ಇಲ್ಲಿಗಲ್ ಆಗಿದೆ, ದಯವಿಟ್ಟು ಹಣ ಹಾಕಿ, ಆ ಹಣವನ್ನ ನಾವು ವಾಪಸ್ ಕಳಿಸ್ತೀವಿ ಅಂತ ಹೇಳಿ. ಯಾಕಂದ್ರೆ ಏನೋ ಆಗ್ಬಿಟ್ಟಿದೆ, ಅಕೌಂಟ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ನಿಮ್ಮ ಹೆಸರಿನಲ್ಲಿ ಕ್ರೆಡಿಟ್ ಕಾರ್ಡ್ ಅನ್ನ ಕೂಡ ಈ ವಂಚನೆಕೋರರು ಬಳಸ್ತಿದ್ದಾರೆ. RBI rules ಅನ್ನ ಪರಿಶೀಲನೆ ಮಾಡಿ ಜಸ್ಟ್ 45 ಮಿನಿಟ್ಸ್ ಒಳಗಡೆ ನಿಮ್ಮ ಅಮೌಂಟ್ ಏನಿದೆ ಅದನ್ನ ವಾಪಸ್ ಹಾಕ್ತೀವಿ ಅಂತ ಹೇಳಿದ್ರು. ಪ್ರೀತಿ ಸುಧಾಕರ್ ಇಂದ 14 ಲಕ್ಷ ಹಣವನ್ನ RTGS ಮಾಡಿಸ್ಕೊಂಡಿದ್ದಾರೆ ವಂಚಕರು. ನೋಡಿ, ಬರೋಬ್ಬರಿ 14 ಲಕ್ಷ ರೂಪಾಯಿ ಹಣವನ್ನ RTGS ಮಾಡಿಸ್ಕೊಂಡಿದ್ದಾರೆ. ಹಣ ಹಾಕಿದ ನಂತರ ಡಾಕ್ಟರ್ ಪ್ರೀತಿಗೆ ವಂಚನೆಯಾಗಿರುವುದು ಪತ್ತೆಯಾಗಿದೆ. ಕಾಯ್ಕೊಂಡು ಕೂತಿದ್ರು, ಈಗ ಬರುತ್ತೆ ಆಗ ಬರುತ್ತೆ ಅಂತ ಹೇಳಿ 45 ನಿಮಿಷಗಳು ಕಳೆದು ಹೋದ್ರೂ ಕೂಡ ಹಣ ವಾಪಸ್ ಬರ್ಲಿಲ್ಲ. ಸಾಕಷ್ಟು ಪ್ರಯತ್ನ ಮಾಡಿದ್ರು, ಕಾಲ್ ಮಾಡಿದ್ರು, ಆದ್ರೆ ವಂಚನೆಕೋರರು ಮಾತ್ರ ಕಾಲ್ ಅನ್ನ ರಿಸೀವ್ ಮಾಡಲಿಲ್ಲ. ಈಗ ಪ್ರೀತಿ ಸುಧಾಕರ್ ನೀಡಿದಂತಹ ದೂರಿನ ಮೇರೆಗೆ ಸೈಬರ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಈ ರೀತಿಯಾಗಿ ಯಾರು ವಂಚನೆ ಮಾಡಿದ್ದಾರೆ ಅವರನ್ನ ಅರೆಸ್ಟ್ ಮಾಡುವಂತ ಕೂಡ ಒತ್ತಾಯ ಮಾಡ್ತಾ ಇರುವಂತದ್ದು. RBI rules ಪರಿಶೀಲನೆ ಮಾಡಿ 45 ನಿಮಿಷದಲ್ಲಿ ನಿಮ್ಮ ಹಣ ಬರುತ್ತೆ, ವಾಪಸ್ ಆಗ್ತೀವಿ, ಏನೋ ಪ್ರಾಬ್ಲಮ್ ಆಗಿದೆ ಅಕೌಂಟ್ ಅಲ್ಲಿ, ನಿಮ್ಮ ಹೆಸರಿನಲ್ಲಿ ಯಾರೋ ಒಬ್ರು ಅಪರಿಚಿತ ವ್ಯಕ್ತಿ ಸದ್ಬತ್ ಖಾನ್ ಅನ್ನೋರು ಕ್ರೆಡಿಟ್ ಕಾರ್ಡ್ ಅನ್ನ ಬಳಕೆ ಮಾಡ್ತಿದ್ದಾರೆ, ಸಾಕಷ್ಟು ಟ್ರಾನ್ಸಾಕ್ಷನ್ ಆಗ್ತಾ ಇದೆ, ಟ್ರಾನ್ಸಾಕ್ಷನ್ ಆಗ್ಬಿಟ್ರೆ ನಿಮಗೆ ಮತ್ತೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಈ ರೀತಿಯಾಗಿ ಹೆದರಿಸ್ಬಿಟ್ಟಿದ್ರು. ಇವ್ರು ನಂಬ್ಕೊಂಡು 14 ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡ್ಬಿಟ್ಟಿದ್ದಾರೆ RTGS ಮೂಲಕ. ಸೊ ಯಾವಾಗ ಅಮೌಂಟ್ ಹೋಯ್ತು ನೋಡಿ, ಆಗ ಅವ್ರ ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಈಗ FIR ಕೂಡ ದಾಖಲಾಗಿದೆ. ಸೊ ಯಾರು ಈ ರೀತಿಯಾಗಿ ವಂಚನೆ ಮಾಡಿದ್ದಾರೆ ಅವರನ್ನ ಅರೆಸ್ಟ್ ಮಾಡುವಂತ ಕೂಡ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ.